ಪ್ರಿಯ ಬಂಧುಗಳೇ, ಇವತ್ತಿನ ವಿಷಯ sandhishanti. ಜ್ಯೋತಿಷ್ಶಾಸ್ತ್ರದ ರೀತಿಯಲ್ಲಿ ಕೆಲವೊಂದು ಗ್ರಹಗಳು ದಶಾ ರೀತಿಯಲ್ಲಿ ಸಂಧಿಯಾಗ್ತಕ್ಕಂತಹ ಸಮಯವನ್ನು sandhishanti ಅಂತ ಕರಿತೀವಿ. ಅಂತಹ ಎಷ್ಟು ರೀತಿಯ ಸಂಧಿ ಶಾಂತಿಗಳು ಇದ್ದಾವೆ, ಆ ಸಂಧಿ ಶಾಂತಿಯನ್ನು ಯಾಕೆ ಮಾಡಬೇಕು, ಸಂಧಿ ಶಾಂತಿಯನ್ನು ಮಾಡದಿದ್ದರೆ ಏನು ಸಮಸ್ಯೆ ಉಂಟಾಗ್ತದೆ, ಯಾವ್ಯಾವ ಗ್ರಹಗಳ ಸಂಧಿ ಶಾಂತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಆ ಶಾಂತಿ ಕಾರ್ಯವನ್ನು ಮಾಡ್ಕೋಬೇಕು, ಇದೆಲ್ಲ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೇರವಾಗಿ ವಿಚಾರಕ್ಕೆ ಬಂದು ಬಿಡೋಣ. sandhishanti ಅಂದರೆ ಜ್ಯೋತಿಷ್ಶಾಸ್ತ್ರದ ರೀತಿಯಲ್ಲಿ ನಾವೊಂದು ನಮ್ಮ ಜನ್ಮ ಕುಂಡಲಿ ಅಥವಾ ನಮ್ಮ ಜಾತಕವನ್ನು ಬರೆಸಿದಾಗ ಅದರಲ್ಲಿ ಕುಂಡಲಿ ಇರ್ತದೆ. ಕುಂಡಲಿ ನಂತರದಲ್ಲಿ ದಶೆ ಮತ್ತು ಅಂತರ್ದಶೆಗಳಿರ್ತವೆ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಹ 9 ಗ್ರಹಗಳ 9 ರೀತಿಯ ದಶೆಗಳು ಸಹ ಕಂಡುಬರ್ತದೆ. ಒಬ್ಬ ಮನುಷ್ಯನ ಒಟ್ಟು ಆಯುಸ್ಸು ಜ್ಯೋತಿಷ್ಶಾಸ್ತ್ರದ ರೀತಿಯಲ್ಲಿ 120 ವರ್ಷ. ಹಾಗೆ ಯಾರು 120 ವರ್ಷವನ್ನು ಪೂರ್ತಿಯಾಗಿ ಜೀವನವನ್ನು ಸಾಗಿಸ್ತಾರೆ ಅವರಿಗೆ 9 ಗ್ರಹಗಳ 9 ದಶೆಗಳು ಸಹ ಕಾಣ್ತಾರೆ. ಆದರೆ ಇವಾಗ ಯಾರೂ ಅಷ್ಟು ದಿವಸ ಬದುಕ್ತಾ ಇಲ್ಲ. ಒಂದು 100 ವರ್ಷ 80 ವರ್ಷ ಬದುಕಿದ್ರೆ ಅದೇ ಜಾಸ್ತಿ. ಹಾಗಾಗಿ ಅಟ್ಲೀಸ್ಟ್ ಒಂದು 7 ಗ್ರಹಗಳ ದಶೆಗಳನ್ನಾದರೂ ಸಹ ನಾವು ಫೇಸ್ ಮಾಡಲೇಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ 3 ರೀತಿಯ ಸಂಧಿಗಳು ಕಾಣಿಸ್ಕೊಳ್ತವೆ ದಶೆಯಲ್ಲಿ. ಯಾವ್ಯಾವ ಸಂಧಿಗಳು ಅಂದರೆ kujarahu sandhi, ಶುಕ್ರ ಆದಿತ್ಯ ಸಂಧಿ, ರಾಹು ಬೃಹಸ್ಪತಿ ಸಂಧಿ. ಏನು ಈ ಸಂಧಿ ಅಂತಂತಂದರೆ, ಉದಾಹರಣೆಗೆ 2 ಮನೆಗಳಿರ್ತವೆ. 2 ಮನೆಗಳ ಮಧ್ಯಭಾಗದಲ್ಲಿ 2 ಮನೆಗಳು ಕೂಡ್ಕೊಳ್ತಕ್ಕಂಥ ಒಂದು ಜಾಗ ಇರ್ತದೆ. ಅದನ್ನು ನಾವು ಹಳ್ಳಿ ಕಡೆ ಎಲ್ಲ ಸಂಧಿ ಅಂತ ಕರಿತೇವೆ. ಅಂದರೆ ಕನ್ನಡದ ವ್ಯಾಕರಣ ರೀತಿಯಲ್ಲಿ 2 ವಸ್ತುಗಳು ಎಲ್ಲಿ ಸೇರ್ತವೆ, 2 ಸನ್ನಿವೇಶಗಳು ಎಲ್ಲಿ ಸೇರ್ತವೆ, ಅಂತಹ ಒಂದು ಸನ್ನಿವೇಶವನ್ನು ಸಂಧಿ ಅಂತ ಕರಿತೇವೆ. ಅದೇ ರೀತಿಯಲ್ಲಿ ಜ್ಯೋತಿಷ್ಶಾಸ್ತ್ರ ರೀತಿಯಲ್ಲಿ ದಶೆಗಳು ಅಂದರೆ ಒಂದು ದಶೆ ಮುಕ್ತಾಯ ಆದ ನಂತರದಲ್ಲಿ ಇನ್ನೊಂದು ದಶೆ ಪ್ರಾರಂಭವಾಗ್ತಕ್ಕಂಥ ಒಂದು ಮಧ್ಯದ 6 ತಿಂಗಳ ಅವಧಿ ಏನಿರ್ತದೆ, ಈ 6 ತಿಂಗಳ ಅವಧಿಯನ್ನು ಸಂಧಿ ಅಂತ ಕರೀತಾರೆ. ಉದಾಹರಣೆಗೆ ಕುಜದಶೆ ನಡೀತಾ ಇರ್ತದೆ 7 ವರ್ಷ. ಆ ಕುಜದಶೆ ಮುಕ್ತಾಯದ ಅಂತಿಮ ಹಂತದಲ್ಲಿ, ಅಂದರೆ ಆ ಕುಜದಶೆಯ ಕೊನೆಯ ಹಂತದಲ್ಲಿ ಇನ್ನೊಂದು 6 ತಿಂಗಳು ಇರ್ತದೆ ಅಂತ ಅಂದ್ಕೊಳ್ಳಿ. 6 ತಿಂಗಳ ನಂತರದಲ್ಲಿ ರಾಹುದಶೆ ಪ್ರಾರಂಭವಾಗ್ತದೆ. ಹೀಗೆ ಕುಜದಶೆ ಮುಕ್ತಾಯ ಆಗಿ ರಾಹುದಶೆ ಪ್ರಾರಂಭ ಆಗಲಿಕ್ಕೆ ಇನ್ನೊಂದು 6 ತಿಂಗಳು ಏನಿರ್ತದೆ, ಆ ಕುಜದಶೆ ಮತ್ತು ರಾಹುದಶೆಯ ಮಧ್ಯದ 6 ತಿಂಗಳ ಅವಧಿಯನ್ನು ಸಂಧಿ ಅಂತ ಕರಿತೇವೆ. ಹೀಗೆ ಆ ಕುಜ ಮತ್ತು ರಾಹು ದಶೆಗಳು ಸೇರ್ತಕ್ಕಂಥ ಒಂದು ಏನೊಂದು ಕ್ಲಿಷ್ಟಕರವಾದಂತಹ ಒಂದು ಸಂದಿಗ್ಧವಾದಂಥ ಒಂದು ಸಮಯ ಏನಿರುತ್ತೆ ಅದನ್ನು ಸಂಧಿ ಅಂತ ಕರೀತಾರೆ. ಜಾತಕ ರೀತಿಯಲ್ಲಿ ಅಂದರೆ ಗ್ರಹಗಳ ಆಧಾರದ ಮೇಲೆ ಕುಂಡಲಿಯಲ್ಲಿ ಯಾವುದಾದ್ರೂ ಒಂದು ಗ್ರಹ, ಉದಾಹರಣೆಗೆ ಕುಜಗ್ರಹ ಅಂತ ನಾವು ತಗೊಳ್ಳೋಣ. ಆ ಕುಜಗ್ರಹ ಜಾತಕ ರೀತಿಯಲ್ಲಿ ನೀಚ ಸ್ಥಾನದಲ್ಲಿ ಇದ್ದು, ಕ್ರೂರ ಗ್ರಹಗಳಿಂದ ನೋಡಲ್ಪಟ್ಟಿದ್ದು, ಪಾಪಕರ್ತರಿ ಯೋಗದ ಮಧ್ಯದಲ್ಲಿ ಸಿಗಾಕೊಂಡಿದ್ದು, ಅಥವಾ ಜಾತಕದಲ್ಲಿ ಕುಜ ಶನಿಯಿಂದ ಪ್ರಭಾವಿತವಾಗಲ್ಪಟ್ಟಿದ್ದು, ಶನಿಯಿಂದ ದೃಷ್ಟಿಸಲ್ಪಟ್ಟಿದ್ರೆ, ಅಂತಹ ಕುಜ ಶಕ್ತಿಹೀನನಾಗಿದ್ದರೆ, ಶತ್ರುಗ್ರಹಗಳ ಮನೆಯಲ್ಲಿದ್ದರೆ ಆ ಒಂದು ದಶಾ ಕಾಲಾವಧಿಯಲ್ಲಿ ಅತ್ಯಂತ ಕ್ರೂರವಾದಂಥ ಸನ್ನಿವೇಶಗಳನ್ನು ಎದುರಿಸಬೇಕಾಗ್ತದೆ. ಯಾವ್ಯಾವ ರೀತಿಯಲ್ಲಿ ಅಂತಂದರೆ, ಕುಜದಶೆ ನಡೀತಾ ಇರುತ್ತೆ, ಕುಜ ನೀಚ ಸ್ಥಾನದಲ್ಲಿರ್ತಾನೆ, ಕುಜನ ಮೇಲೆ ಶನಿ ಪ್ರಭಾವ ಇರ್ತದೆ, ಅಥವಾ ಯಾವುದಾದ್ರೂ ಒಂದು ಕ್ರೂರಕಾರಕ ಗ್ರಹಗಳ ಪ್ರಭಾವ ಇರ್ತದೆ. ರಾಹು ಪ್ರಭಾವ ಇರ್ಬೋದು, ಕೇತುವಿನ ಪ್ರಭಾವ ಇರ್ಬೋದು, ಸೂರ್ಯನ ಪ್ರಭಾವ ಇರ್ಬೋದು. ಈ ರೀತಿ ಕ್ರೂರಕಾರಕ ಗ್ರಹಗಳ ಪ್ರಭಾವ ಏನಾದರೂ ಆ ಕುಜನ ಮೇಲಿದ್ದು, ಆ ಕುಜ ಶಕ್ತಿಹೀನನಾಗಿದ್ದರೆ, ಶತ್ರುವಿನ ಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಅಪಘಾತಗಳುಂಟಾಗ್ತಕ್ಕಂಥ ಸನ್ನಿವೇಶಗಳಿರ್ತದೆ. ಪದೇ ಪದೇ ಗುಂಪು ಗಲಾಟೆ, ಜಗಳ, ಹೊಡೆದಾಟ, ಮನಸ್ತಾಪ, ಕೌಟುಂಬಿಕ ಹಿಂಸೆ, ಡೈವರ್ಸ್ವರೆಗೂ ಹೋಗ್ತಕ್ಕಂಥ ಸನ್ನಿವೇಶಗಳು. ಅದೇ ಕುಜ ಒಂದನೇ ಮನೆಯಲ್ಲಿ, ಎರಡನೇ ಮನೆಯಲ್ಲಿ, ನಾಲ್ಕನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ, 12ನೇ ಮನೆಯಲ್ಲಿದ್ದು ಕುಜದೋಷ ಏನಾದರೂ ಇತ್ತು ಅಂತ ಅಂದ್ಕೊಂಡ್ರೆ ಅಂಥ ಸಂದರ್ಭದಲ್ಲಿ ಅವರು ಅವರ ಬುದ್ಧಿ ಸ್ಥಿಮಿತತೆಗೆ ಒಳಪಟ್ಟು ಅವರ ಮಾತಿನಲ್ಲಿ ಹಿಡಿತ ಇಲ್ಲದೆ ಕೌಟುಂಬಿಕ ವಿಚಾರಗಳಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿರ್ಬೋದು, ವ್ಯಾಪಾರ ವ್ಯವಹಾರಗಳಲ್ಲಿ ದುಡುಕುತನವನ್ನು ಪ್ರದರ್ಶನವನ್ನು ಮಾಡ್ತಾರೆ. ಅವರ ಮಾತಿಗೆ ಹಿಡಿತಾ ಇರಲ್ಲ, ಅತ್ಯಂತ ಸಿಟ್ಟಿನಿಂದ ಕೂಡಿರ್ತಾರೆ, ಪದೇ ಪದೇ ಅಪಘಾತಗಳಾಗ್ತಾ ಇರ್ತದೆ, ಹಣಕಾಸಿನ ನಷ್ಟಗಳನ್ನು ಎದುರಿಸ್ತಾ ಇರ್ತಾರೆ. ಯಾವುದೇ ಒಂದು ದೃಢ ನಿರ್ಧಾರ ಇಲ್ಲದೆ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದೋ ಅಲ್ಲಿ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಿ, ಎಲ್ಲಿ ಮನೆ ಕಟ್ಟಬಾರ್ದೋ ಅಲ್ಲಿ ಮನೆಯನ್ನು ಕಟ್ಟಿ, ಯಾರ ಜೊತೆ ಹಣಕಾಸಿನ ವ್ಯವಹಾರವನ್ನು ಮಾಡಬಾರ್ದು ಅಂಥವರ ಜೊತೆ ಹಣಕಾಸಿನ ವ್ಯವಹಾರ ಮಾಡಿ, ಒಂದಷ್ಟೆಲ್ಲ ಅವಮಾನಗಳು, ಅಪಮಾನಗಳು, ನಿಂದನೆಗಳು, ಪೊಲೀಸ್ ಸ್ಟೇಷನು, ಕೋರ್ಟು, ಕಚೇರಿ ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಕ್ರಿಯೇಟ್ ಆಗುತ್ತೆ. ಇದು ಸಂಪೂರ್ಣವಾಗಿ ಆ ಕುಜದಶೆಯ ಪ್ರಾರಂಭದಿಂದ ಅಂತಿಮ ಹಂತದವರೆಗೂ ಒಂದಷ್ಟು ಈ ರೀತಿಯ ಸನ್ನಿವೇಶಗಳೇ ನಡೀತಾ ಇರ್ತವೆ. ಹೀಗೆ ಇಡೀ ಕುಜದಶೆಯಲ್ಲಿ ಇಷ್ಟೆಲ್ಲ ಕಷ್ಟಗಳನ್ನು, ನಷ್ಟಗಳನ್ನು, ಅವಮಾನಗಳನ್ನು, ಅಪಮಾನಗಳನ್ನು ಪಟ್ಟು ಅಂತಿಮ ಹಂತಕ್ಕೆ ಬಂದಾಗ ಅದರ ಮುಂದಿನ ದಶೆ ಏನು ಪ್ರಾರಂಭವಾಗ್ತದೆ, ರಾಹು ದಶೆ. ಆ ರಾಹು ಸಹ ಜಾತಕದಲ್ಲಿ ಅತ್ಯಂತ ಕ್ರೂರನಾಗಿದ್ದು, ನೀಚ ಸ್ಥಾನದಲ್ಲಿದ್ದು, ಆ ರಾಹುವಿನ ಮೇಲೆ ಏನಾದರೂ ಕ್ರೂರಕಾರಕ ಗ್ರಹಗಳ ಪ್ರಭಾವ ಇದ್ದರೆ, ರಾಹು ದುಷ್ಪರಿಣಾಮಗಳನ್ನು ಕೊಡ್ತಕ್ಕಂಥ ಸನ್ನಿವೇಶ ಇದ್ದರೆ, ಈ ಕುಜಗ್ರಹ ಟೋಟಲ್ ಆ ಒಂದು ಕುಜನ ಅವಧಿಯಲ್ಲಿ ಏನೋ ಒಂದು ಕಾಲಾವಧಿಯಲ್ಲಿ ಏನೇನು ಕಷ್ಟಗಳನ್ನು ಕೊಟ್ಟಿರ್ತಾನೋ ಅಂತಿಮ ಹಂತದಲ್ಲಿ ಕುಜ ಏನು ಮಾಡ್ತಾನೆ ಅಂದರೆ ಆ ಎಲ್ಲ ಸನ್ನಿವೇಶಗಳನ್ನು ತಗೊಂಡೋಗಿ ರಾಹುವಿಗೆ ಟ್ರಾನ್ಸ್ಫರ್ ಮಾಡಿ ಈತ ಅಲ್ಲಿಂದ ಹೊರಬಂದ್ಬಿಡ್ತಾನೆ. ಅಂದರೆ ಇಲ್ಲಿ ಏನೇನು ಸಮಸ್ಯೆಗಳನ್ನು ಮಾಡ್ಕೊಂಡಿರ್ತೀವೋ ಅದೆಲ್ಲ ಪಾರ್ಟ್ 1 ಆದರೆ ನೆಕ್ಸ್ಟು ರಾಹು ದಶೆಯಲ್ಲಿ ಆ ಪಾರ್ಟ್ 2 ಸ್ಟಾರ್ಟ್ ಆಗ್ತದೆ. ಅಂದರೆ ಏನೇನು ಕಷ್ಟಗಳನ್ನು ಎದುರಿಸ್ತಿರ್ತೀವೋ ಅದರ ಎರಡನೇ ಭಾಗ ಪ್ರಾರಂಭವಾಗಿ ಆ ಎಲ್ಲ ಸಮಸ್ಯೆಗಳು ನೆಕ್ಸ್ಟ್ ಕ್ಯಾರಿಯನ್ ಆಗ್ಬಿಡ್ತದೆ. ಬರ್ತಕ್ಕಂಥ ಮುಂದಿನ ದೊಡ್ಡ ಮಟ್ಟದ ಅವಧಿಯಲ್ಲಿ ಇದೇ ಸಮಸ್ಯೆಗಳು ಮುಂದುವರೆತಕ್ಕಂಥ ಸನ್ನಿವೇಶ. ಉದಾಹರಣೆಗೆ ಯಾವುದೋ ಒಂದು ಭೂಮಿಯ ವಿಚಾರದಲ್ಲಿ ಕೋರ್ಟು ಕಚೇರಿ ಸಮಸ್ಯೆಗೆ ಸಿಗಾಕೊಳ್ಳೋದಾಗಿರ್ಬೋದು, ಅಥವಾ ಬಂಧನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು, ಅಥವಾ ಹಣಕಾಸಿನ ವ್ಯವಹಾರದಲ್ಲಿ ಸಮಸ್ಯೆಗಳು ಸಿಗಾಕೋಬೋದು, ಯಾವುದಾದ್ರೂ ಉದ್ಯಮದಲ್ಲಿ ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ರಿಯಲ್ ಎಸ್ಟೇಟಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿ ಸಮಸ್ಯೆಗಳು ಸಿಗಾಕೊಂಡು ಹೀಗೆ 5 ವರ್ಷ, 10 ವರ್ಷ, 15 ವರ್ಷ ಸತತವಾಗಿ ಏನು ದೊಡ್ಡ ಮಟ್ಟದ ಕಾಲಾವಧಿಯಲ್ಲಿ ಸಮಸ್ಯೆಗಳನ್ನು ಎದುರಿಸ್ತೀವೋ ಇದೆಲ್ಲ ಕಂಡು ಬರೋದೇ ಆ ಕುಜ ರಾಹು ಈ ಒಂದು ಮಧ್ಯದ ಕಾಲಾವಧಿ ಏನಿರ್ತದೆ, ಇಂಥ ಕಾಲಾವಧಿಯಲ್ಲಿ ಆ ಕುಜ ಏನೇನು ಕಷ್ಟಗಳನ್ನು ಕೊಟ್ಟಿರ್ತಾನೋ ಅದನ್ನ ನಿಲ್ ಮಾಡಬೇಕು ಅಂದರೆ, ಬ್ರೇಕ್ ಮಾಡಬೇಕು ಅಂತಂದರೆ ಆ ಕುಜದಶೆಯ ಅಂತಿಮ ಹಂತದಲ್ಲಿ ಇನ್ನೊಂದು 6 ತಿಂಗಳಿದ್ದಂಗೆ ಆ ಕುಜ ರಾಹು ಸಂಧಿ ಶಾಂತಿಯನ್ನು ಮಾಡಿಸ್ಕೊಂಡಿದ್ದೇ ಆದರೆ ಆ ಗ್ರಹ ಏನು ಅಗ್ರೆಸಿವ್ನೆಸ್ ಆಗಿರ್ತಾನೆ, ಏನೇನು ಕಷ್ಟಗಳನ್ನು ಕೊಟ್ಟಿರ್ತಾನೆ, ಆತ ಶಾಂತವಾಗಿ ಆತ ಏನೇನು ಕಷ್ಟ ಕಾರ್ಪಣ್ಯಗಳನ್ನು ತೆಗೆದುಕೊಂಡು ನಮಗೆ ಕೊಡ್ತಾ ಇರ್ತಾನೋ ಅದನ್ನು ನಿಲ್ಲಿಸಿ ಆ ಸಮಸ್ಯೆಗಳಿಲ್ಲದ ಹಾಗೆ ಮುಂದಿನ ದಶೆಗೆ ನಾವು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಷ್ಟಗಳೆಲ್ಲ ಅಲ್ಲಿಗೆ ಪರಿಹಾರ ಆಗುತ್ತೆ. ಹೊಸ ದಶೆ ಪ್ರಾರಂಭ ಆದ ನಂತರದಲ್ಲಿ ಅದು ಹೊಸ ರೀತಿಯ ಜೀವನ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಸಂಧಿ ಕಾಲಾವಧಿ ಏನಿರ್ತದೆ, ಈ ಕಷ್ಟಗಳೆಲ್ಲ ಮುಂದೆ ಕ್ಯಾರಿ ಆಗಬಾರ್ದು ಅಂತ, ಈ ಕಷ್ಟಗಳೆಲ್ಲ ಮುಂದುವರಿಬಾರ್ದು ಅಂತ ನಾವು ಕುಜ ರಾಹು ಸಂಧಿ ಶಾಂತಿಯನ್ನು ಮಾಡಿಸ್ತೀವಿ. ಹೀಗೆ ಒಂದು ಗ್ರಹವನ್ನು ಶಾಂತಿಗೊಳಿಸೋದು ಹೇಗಪ್ಪ ಅಂದರೆ, ನಿಮ್ಮ ಮನೇಲಿ ಯಾರಾದರೂ ತುಂಬ ಕೋಪ ಮಾಡ್ಕೊತಾ ಇರ್ತಾರೆ, ಸಿಟ್ಟು ಮಾಡ್ಕೊತಾ ಇರ್ತಾರೆ, ನಾವೇನು ಮಾಡ್ತೀವಿ? ಅವ್ರಿಗೆ ಇಷ್ಟವಾಗಿರ್ತಕ್ಕಂಥ ಅನ್ನ ಆಹಾರಗಳನ್ನು ಇರ್ಬೋದು, ಒಡವೆ ವಸ್ತ್ರಗಳನ್ನು ಇರ್ಬೋದು, ಅವ್ರಿಗೆ ಇಷ್ಟವಾಗಿರ್ತಕ್ಕಂತಹ ಪ್ರೀತಿಯಾದಂಥ ಮಾತುಗಳನ್ನಿರ್ಬೋದು, ಹಾಡುಗಳನ್ನಿರ್ಬೋದು, ಇವುಗಳನ್ನೆಲ್ಲ ಅವ್ರಿಗೆ ಕೊಡೋದ್ರ ಮೂಲಕ ಅವರನ್ನು ನಾವು ಶಾಂತಿಗೊಳಿಸ್ತೀವಿ. ಅದೇ ರೀತಿ ಗ್ರಹಗಳಿಗೂ ಸಹ ಇಷ್ಟವಾಗಿರ್ತಕ್ಕಂಥ ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಧಾನ್ಯಗಳನ್ನು, ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಬಣ್ಣಗಳಿಂದ ಕೂಡಿರ್ತಕ್ಕಂಥ ವಸ್ತ್ರಗಳನ್ನು, ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಸಮಿತ್ತುಗಳನ್ನು ಅರ್ಪಿಸೋದ್ರ ಮೂಲಕ, ಹೋಮ ಹವನಗಳನ್ನು, ಯಜ್ಞ ಯಾಗಾದಿಗಳನ್ನು ಮಾಡೋದ್ರ ಮೂಲಕ, ಜಪಗಳನ್ನು ಮಾಡೋದ್ರ ಮೂಲಕ, ದಾನವನ್ನು ಮಾಡೋದ್ರ ಮೂಲಕ ಆ ಗ್ರಹವನ್ನು ಸಂತೃಪ್ತಿಪಡಿಸಿ ಆ ಗ್ರಹ ಕೊಡ್ತಕ್ಕಂಥ ಒಂದು ನಷ್ಟಗಳನ್ನು, ಸಮಸ್ಯೆಗಳನ್ನು ಇರ್ತದೆ ಅದೆಲ್ಲದನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೋಸ್ಕರ, ಆ ಗ್ರಹವನ್ನು ಶಾಂತಿಗೊಳಿಸೋದಕ್ಕೋಸ್ಕರ ಈ sandhishanti ಅಂತ ಒಂದು ಸಂದರ್ಭವನ್ನು ನಾವು ಮಾಡ್ತೀವಿ. ಹಾಗಾಗಿ ಈ ಎಲ್ಲರನ್ನ ಅವುಗಳಿಗೆ ಅರ್ಪಿಸೋದ್ರ ಮೂಲಕ ಆ ಗ್ರಹಗಳನ್ನು ಶಾಂತಗೊಳಿಸಿ ಆ ಗ್ರಹಗಳಿಂದ ನಾವು ಬರ್ತಕ್ಕಂತಹ ಕೆಟ್ಟ ಫಲಿತಾಂಶವನ್ನು ನಿವಾರಣೆ ಮಾಡೋದಕ್ಕೋಸ್ಕರನೇ sandhishanti ಅಂತ ಮಾಡೋದು. ಹೀಗೆ ಆ ಗ್ರಹಗಳಿಗೆ ಅಧಿದೇವತೆಗಳು, ಪ್ರತಿದೇವತೆಗಳು ಯಾರ್ಯಾರು ಇರ್ತಾರೆ, ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ದೇವರುಗಳು ಯಾರ್ಯಾರು ಇರ್ತಾರೆ, ಅವರುಗಳನ್ನೆಲ್ಲವನ್ನು ಸಹ ಆವಾಹನೆಯನ್ನು ಮಾಡಿ ಅವುಗಳಿಗೆ ಹಣ್ಣು, ಹೂವು, ಅಕ್ಷತೆ, ಫಲತಾಂಬೂಲಗಳನ್ನು ಅರ್ಪಿಸಿ ಆ ಗ್ರಹಗಳನ್ನು, ಅಧಿದೇವತೆಗಳನ್ನು ಆರಾಧನೆಯನ್ನು ಮಾಡಿ ಶಾಂತಿಗೊಳಿಸ್ಕೋದ್ರ ಮೂಲಕ ನಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು. ಎಲ್ಲರೂ ಈ ಸಂಧಿ ಶಾಂತಿಯನ್ನು ಮಾಡಲೇಬೇಕಾ? ಖಂಡಿತ ಇಲ್ಲ. ನಿಮ್ಮ ಜಾತಕದಲ್ಲಿ ಉದಾಹರಣೆಗೆ ಕುಜಗ್ರಹ ಅಂತ ಅಂದ್ಕೊಳ್ಳಿ, ಉದಾಹರಣೆಗೆ ರಾಹುಗ್ರಹ ಅಂತ ಅಂದ್ಕೊಳ್ಳಿ, ಉದಾಹರಣೆಗೆ ಶುಕ್ರಗ್ರಹ ಅಂದ್ಕೊಳ್ಳಿ. ಆ ಗ್ರಹ ಉಚ್ಚ ಸ್ಥಾನದಲ್ಲಿರ್ತದೆ. ಆ ಗ್ರಹದ ಮೇಲೆ ಯಾವುದೇ ರೀತಿಯ ಕೆಟ್ಟ ಗ್ರಹಗಳ ಪ್ರಭಾವ ಇರಲ್ಲ. ಆ ಗ್ರಹ ಇಡೀ ತನ್ನ ಒಂದು ದಶಾವಧಿಯಲ್ಲಿ ಏನಿರ್ತದೆ ನಿಮಗೆ ರಾಜಯೋಗವನ್ನು ಕೊಟ್ಟಿರ್ತದೆ. ಉದಾಹರಣೆಗೆ ಕುಜದಶೆ ಅಂದ್ಕೊಳ್ಳಿ. ಆ ಕುಜದಶೆಯಲ್ಲಿ ನೀವು ಸ್ವಂತ ಮನೆಯನ್ನು ಕಟ್ಕೊಂಡಿರ್ತೀರ, ಹಲವಾರು ವಾಹನಗಳನ್ನು ತೊಗೊಂಡಿರ್ತೀರ, ನಿಮ್ಗೆ ಯಾವುದೇ ರೀತಿಯ ಸರ್ಜರಿ ಸಿಚುವೇಶನ್ಸ್ ಆಗಲಿ, ಹೆಲ್ತ್ ಇಶ್ಯೂಸ್ ಆಗಲಿ, ಮೂಳೆ ಸಂಬಂಧಿ ಸಂಬಂಧಪಟ್ಟಂಥ ಸಮಸ್ಯೆಗಳಿರಲ್ಲ. ಅಂಥ ಸಂದರ್ಭದಲ್ಲಿ ಆ ಗ್ರಹ ಬಲವಾಗಿದ್ದಾಗ ಶುಭ ಫಲಗಳನ್ನೇ ಕೊಡ್ತವೆ. ಅಂಥ ಶುಭ ಫಲಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿನೂ ಸಂಧಿ ಶಾಂತಿಯನ್ನು ಮಾಡಬೇಕಾ? ಖಂಡಿತ ಇಲ್ಲ. ಉದಾಹರಣೆಗೆ ರಾಹುಗ್ರಹ, ಇಡೀ ರಾಹು ದಶಾವಧಿಯಲ್ಲಿ ನೀವು ಚಲನಚಿತ್ರ ಪರಿಶ್ರಮದಲ್ಲಿರ್ಬೋದು, ಶೇರ್ ಮಾರ್ಕೆಟಲ್ಲಿರ್ಬೋದು, ಬಿಸ್ನೆಸ್ಸಲ್ಲಿರ್ಬೋದು, ಒಂದು ಕಲಾತ್ಮಕ ವಿಭಾಗದಲ್ಲಿರ್ಬೋದು, ತಂತ್ರಜ್ಞಾನದಲ್ಲಿರ್ಬೋದು, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ದೊಡ್ಡ ಮಟ್ಟದಲ್ಲಿ ಹೆಸರನ್ನು ಮಾಡಿರ್ತಾರೆ. ಆ ರಾಹು ದಶೆ ಸಂಪೂರ್ಣವಾಗಿ ನಿಮಗೆ ಫಲವನ್ನು ಕೊಟ್ಟಿರ್ತದೆ, ಒಳ್ಳೆಯ ಹೆಸರನ್ನು ಕೊಟ್ಟಿರ್ತದೆ, ನಿಮಗೇನು ತೊಂದರೆ ಆಗಿಲ್ಲ. ಆ ರಾಹು ಜಾತಕದಲ್ಲಿ ಬಲವಾಗಿದ್ದ ಅಂದಾಗ ಅಂತಿಮ ಹಂತದಲ್ಲಿ ನೀವೇನು ಸಂಧಿ ಶಾಂತಿಯನ್ನು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಸಂಪೂರ್ಣವಾಗಿ ನಿಮಗೆ ಶುಭ ಫಲಗಳನ್ನೇ ಕೊಟ್ಟಿರ್ತಾನಲ್ಲ, ಮಾಡೋ ಅವಶ್ಯಕತೆ ಇಲ್ಲ. ಉದಾಹರಣೆಗೆ ಶುಕ್ರಗ್ರಹ ಅಂತ ಅಂದ್ಕೊಳ್ಳಿ. ಆ ಶುಕ್ರಗ್ರಹದ ಸಂಪೂರ್ಣ ಶುಕ್ರದಶೆ ಅವಧಿಯಲ್ಲಿ ನೀವು ರಾಜರಂಗೆ ಬೆಳೆದಿರ್ತೀರ. ನಿಮ್ಗೇನು ಬೇಕು? ಒಳ್ಳೆ ಹೆಂಡತಿ, ಮಕ್ಕಳು, ಸಂತಾನ, ಉದ್ಯೋಗ, ವ್ಯಾಪಾರ, ವ್ಯವಹಾರ ಎಲ್ಲರಲ್ಲೂ ಗ್ರೋತನ್ನು ಕಂಡಿರ್ತೀರ. ಅಂಥ ಗ್ರೋತ್ ಕಂಡಿರ್ತಕ್ಕಂಥ ಸಂದರ್ಭದಲ್ಲಿಯೂ ಸಹ ಅಂತಿಮ ಹಂತದಲ್ಲಿ ನೀವು ಶುಕ್ರಾದಿತ್ಯ ಸಂಧಿ ಶಾಂತಿಯನ್ನು ಮಾಡಬೇಕು ಅಂದರೆ ಅವಶ್ಯಕತೆ ಇಲ್ಲ. ಯಾಕಂದರೆ ಶುಭ ಫಲಗಳೇ ಕೊಟ್ಟಿರ್ತಾವಲ್ಲ, ನಿಮಗೇನು ಕಷ್ಟಗಳನ್ನು ಎದುರಿಸಿರಲ್ಲ ನೀವು. ಜಾತಕದಲ್ಲಿ ಆ ಕುಜ, ರಾಹು, ಶುಕ್ರ ಬಲವಾಗಿರ್ತಾನೆ. ಅಂಥ ಸಂದರ್ಭದಲ್ಲಿ ನೀವು ಶಾಂತಿ ಕಾರ್ಯವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಆ ಗ್ರಹಗಳು ವೀಕ್ ಆಗಿದ್ದರೆ ಮಾತ್ರ, ಆ ಗ್ರಹಗಳು ನೀಚ ರಾಶಿಯಲ್ಲಿದ್ದರೆ ಮಾತ್ರ, ಆ ಗ್ರಹಗಳು ಬಲಹೀನವಾಗಿದ್ದರೆ ಮಾತ್ರ, ಆ ಗ್ರಹಗಳು ನಿಮಗೆ ಕಷ್ಟಗಳನ್ನು ಕೊಟ್ಟಿದ್ದರೆ, ಅವಮಾನ ಅಪಮಾನಗಳನ್ನು ಕೊಟ್ಟಿದ್ದರೆ, ಆ ದಶೆಯಲ್ಲಿ ನಾವು ಸಫರ್ ಪಟ್ಟಿದ್ದೀವಿ ಅಂದರೆ ಆ ದಶೆ ಎಂಡಿಂಗಲ್ಲಿ ನಾವು ಆ ಸಂಧಿ ಶಾಂತಿಯನ್ನು ಮಾಡ್ಕೊಳ್ಳೋದ್ರ ಮೂಲಕ ಆ ಎಲ್ಲ ಸಮಸ್ಯೆಗಳನ್ನು ಅಲ್ಲಿಗೆ ಎಂಡ್ ಮಾಡಿಕೊಂಡು ಮುಂದಿನ ದಶೆಯಲ್ಲಿ ಒಂದು ಹೊಸ ಜೀವನವನ್ನು ಸಾಗಿಸೋದಕ್ಕೋಸ್ಕರನೇ ಈ ಸಂಧಿ ಶಾಂತಿ ಅನ್ನೋ ಒಂದು ಪೂಜಾ ಕಾರ್ಯವನ್ನು ಮಾಡೋದು. ಈ ಅವೇರ್ನೆಸ್ಸನ್ನು ನೀವೆಲ್ಲರೂ ಸಹ ಯಾರ್ಯಾರು ಸಂಧಿ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇರ್ತದೆ ಅಂತ ಅವ್ರಿಗೆ ಶೇರ್ ಮಾಡಿ. ಯಾವುದೇ ರೀತಿಯ ಸಂಧಿ ಶಾಂತಿಗಳನ್ನು ಮಾಡಿಸ್ಬೇಕು ಅಂತಂದರೆ ಕೆಳಗಡೆ ಹೋಗ್ತಾ ಇರ್ತಕ್ಕಂತಹ ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ದೆ ಅಂದರೆ kujarahu sandi shanti ಆಗಲಿ, ಶುಕ್ರ ಆದಿತ್ಯ ಸಂಧಿ ಶಾಂತಿ ಆಗಲಿ, ರಾಹು ಬೃಹಸ್ಪತಿ ಸಂಧಿ ಶಾಂತಿಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿಕೊಡ್ಲಾಗುತ್ತೆ ಅಂತ ಹೇಳ್ತಾ ಇಷ್ಟು ಹೊತ್ತು ನಮ್ಮ ವಿಚಾರಧಾರೆಗಳನ್ನು ಕೇಳಿದ ತಮ್ಮೆಲ್ಲರಿಗೂ ಸಹ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟವನ್ನು ಪಡ್ತೀವಿ. ನಮ್ಮ ಪ್ರತ್ಯಂಗಿರ ಆಸ್ಟ್ರಾಲಜಿ ಮತ್ತು ವಾಸ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ್ರ ಮೂಲಕ ಈ ಎಲ್ಲ ವಿಚಾರಗಳನ್ನು, ವೈಜ್ಞಾನಿಕ ವಿಚಾರಧಾರೆಗಳನ್ನು ಶೇರ್ ಮಾಡೋದ್ರ ಮೂಲಕ ಅವೇರ್ನೆಸ್ಸನ್ನು ಮೂಡಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.